ಇರಬಾರುದಣ್ಣ. ಅರ್ಥ ಹೇಳ್ದಾಗ ಬರೀ ಪದ ಹೇಳ್ತೀನಿ, ಮುಂದೆ ಅರ್ಥ ಹೇಳಿಲ್ಲ. ಆ ಅದು
ಹೇಳ್ಕೊಂತ ಹೋಗು. ಹ್ಮ್.
ಜೋಡಗಲಿ ಇರಬಾರುದಣ್ಣ, ಎಂತ ಮೃಡಿ ಒಳಗೆ ಮಡಿದಲ್ಲ ತಮ್ಮ ಲಕ್ಷ್ಮಣ್ಣ, ಜೋಡಗಲಿ ಇರಬಾರುದಣ್ಣ. ಇದ್ಯಾಕೆ ಜೋಡಗಲಿ ಅಂದ್ರೆ, ಸೀತಾದೇವಿ ವನವಾಸ ಹೋದ್ರಲ್ಲ ರಾಮ ಲಕ್ಷ್ಮಣ ಸೀತಾದೇವಿನ ಪರ್ಣಶಾಲೆಗಿದ್ದಾಗ ಜುಂಕೆ ಬಂದ್ಬಿಡ್ತು. ಆ ಜುಂಕೆ ಇಟ್ಕೊಡುವಂತ ಅದು ಮಾಯಾ ಜುಂಕೆ. ಅದ್ರ ವಿಷಯ ಹಂಗಪ್ಪ ಅಂದ್ರೆ, ಆ ಲಕ್ಷ್ಮಣ ವನವಾಸ ಆಗಿದ್ದ ಶೂರ್ಪನಖಿ ನನ್ನ ಮದುವೆ ಆಗಂತ ಲಕ್ಷ್ಮಣ ಅಂತ ಹೋದ್ಲು. ಅಣ್ಣ ನಾಲ್ಕನೇ ಪಡ್ಕ ಬರೋಗಂತ ಹೋದ. ರಾಮ ಏನ್ ಬಂದ್ಬಿಟ್ಟ, ಆ ಅವಳು ಬೆನ್ನ ಮೇಲೆ ಇವಳು ಮೂಗು ಮುಂದೆಲ್ಲ ಕೊಯ್ದು ಬಿಡು ಅಂತ ರಾಮ ಬೆನ್ನ ಮೇಲೆ ಬರ್ದ. ಲಕ್ಷ್ಮಣ ಹೋದ ಮೂಗು ಆ ಅವಳು ಹೋಗ್ಬಿಟ್ಲು. ರಾವಣಾಸುರನ ತಂಗಿ ಮೂಗು ಎಲ್ಲ ಇದಾಗ್ಬಿಟ್ಟು ಅವು ಸೀತಾದೇವಿನ ತರ ಕಾರಣ ಬಿಟ್ಟುಬಿಟ್ರು. ನನ್ನ ತಂಗಿನ ಮೂಗು ಕೊಯ್ದವದಲ್ಲ, ಅವನು ರಾಮನ ಹೆಂಡ್ತಿನ ಸೀತಾದೇವಿನ ತರಲೇಬೇಕಂತ ರಾಮಗೆ ರಾವಣಾಸುರ ಚಾಲೋಟ.
ರಾವಣನ್ಗೆ
ಅವಾಗ ಜೋಡಗಲಿ ಇರಬಾರುದಣ್ಣ, ಎಂತ ಮೃಡಿ ಒಳಗೆ ಮಡಿದಲ್ಲ ತಮ್ಮ ಲಕ್ಷ್ಮಣ್ಣ, ಜೋಡಗಲಿ ಇರಬಾರುದಣ್ಣ. ರಾಮನ ದುಃಖವೋ ರಾಮನ ದುಃಖವೋ ನೋಡು ಲಕ್ಷ್ಮಣ್ಣ, ನೋಡಿಕೊಂಡಿರುವಾಗ ಒಳಗೆ ಬಾಣವು ಬಂದು ಸೆಳೆದು ಹೋಗುತ್ತಿರಲು ಧರಣಿ ಭೂಮಿಗೆ ಬಿದ್ದು ಹೊರಳಿದನು ಲಕ್ಷ್ಮಣ. ಅಂಜನಿ ದೇವಿಯ ಮಗ ಅರಸು ಕೋಮಾರ ಬಾಲದಲ್ಲಿ ಬಲವಂತ ಬಂದು ನಿಂತಾಕೊಂಡು ಬಂದು ಭಕ್ತರ ಮೇಲೆ ಕರುಣವನ್ನು ಕೊಡುತ್ತಾ ಅಂದ ಪರ್ವತಕ್ಕೋಗಿ ಸಂಜೀವ ಪರ್ವತ ತಂದು ಸಂಜೀವ ಪರ್ವತ ತಂದು ತಂದೆ ಪಾದೊಳಗಿಟ್ಟು ಹುಟ್ಟಿ ಬರುವ ಸೂರ್ಯನಿಗೆ ಬಾಲವನ್ನು ಮರಿ ಮಾಡಿ ಸತ್ತಂತ ಲಕ್ಷ್ಮಣನ ಮತ್ತೆ ಪ್ರಾಣವ ಪಡೆದನಂತೆ. ಇಂಥ ವಜ್ರದ ಹಾರುತಿಯ ತಂದೆತ್ತಿರನು ಮಗ ಜೋಡಗಲಿ ಇರಬಾರುದಣ್ಣ, ಇಂಥ ಮೃಡಿ ಒಳಗ ಮಡಿದಲ್ಲ ತಮ್ಮ ಲಕ್ಷ್ಮಣ್ಣ, ಜೋಡಗಲಿ ಇರಬಾರುದಣ್ಣ.
ಹ್ಮ್
ಶಿವನೆತ್ರ ಮಗನೆತ್ರ ಶಿವನೆತ್ರ ಮಗನೆತ್ರ ಶಿವನ ವರದಲ್ಲಿ ಪುತ್ರ, ಭೂಮಿ ತೂಕದ ಬಿಲ್ಲು ಎತ್ತಿ ಹೆಗಲಿಗೆ ಇಟ್ಟು ಜನಕರಾಯನ ಮಗಳು ದೇಶವುಕ ಸುಂದರಿ, ಬೇಗ ವಾಲೆ ಬರೆದು ಬೇಗ ಮಗಳನ್ನು ಕರೆಸಿ ಬೇಗ ದಾರಿಯ ನರಸೆ, ಅಣ್ಣಲ್ಲ ವಿಧವಿಲ್ಲ ತೊಡಿಯ ಕಾಲದ ಹಣ್ಣು ಕೊಯ್ದು ತೋರಿಸಿದನು ತಮ್ಮ, ನನ್ನ ತಮ್ಮನ ದೃಷ್ಟೇನ ಬರದಿತ್ತ ಬ್ರಹ್ಮ, ಜೋಡಗಲಿ ಇರಬಾರುದಣ್ಣ. ಎಂತ ಮೃಡಿ ಒಳಗೆ ಮಡಿದಲ್ಲ ತಮ್ಮ ಲಕ್ಷ್ಮಣ್ಣ, ಜೋಡಗಲಿ ಇರಬಾರುದಣ್ಣ. ತಂದೆ ದಶರಥ ರಾಯ ತಂದೆ ದಶರಥ ರಾಯ ತಾಯಿ ಕೌಶಲ್ಯ ದೇವಿ, ಚಿಕ್ಕ ಪ್ರಾಯಕ್ಕೆ ರಾಮ ಸೀತೆಯನ್ನು ಮದುವಾಗಿ ಸೀತೆಯ ಕಾಲೊಳಗೆ ವನದೇಶವನ್ನು ತಿರುಗಿ ಕೆಟ್ಟ ಒಲಿತೆಯ ಮಾಡಿ ಬಿಟ್ಟು ಕೋಪವ ತಾಳಿ ಕಟ್ಟಿದರೆ ಹಾದಂಡು ಕಡುದರೆ ಮೂರು ತುಂಡು ಬಿತ್ತಣ್ಣ ಈ ಭೂಮಿ ಮೇಲೆ. ಇಂಥ ಸೀತೆ ಮಾಡಿದಳಲ್ಲ ಗಂಡ ಬೇರುಂಡ, ಜೋಡಗಲಿ ಇರಬಾರುದಣ್ಣ.
ಹ್ಮ್
ಇಂಥ ಮೃಡಿ ಒಳಗೆ ಮಡಿದಲ್ಲ ತಮ್ಮ ಲಕ್ಷ್ಮಣ್ಣ, ಜೋಡಗಲಿ ಇರಬಾರುದಣ್ಣ.
ಲಕ್ಷ್ಮಣ್ಣ ಅಣ್ಣ
ಜೋಡ್ ಅಗಲತ್ತಿಗೆ ಸೀತೆ.
ಹಾ.
ನಿಮ್ಗೆ ಈ ಜುಂಜಪ್ಪಂದು ಎತ್ತಪ್ಪನ ಕತೆ ಗೊತ್ತೈತಿ ನಿಮ್ಗೆ? ಕೇಳಿ.
ಜುಂಜಪ್ಪಂದು ಎತ್ತಪ್ಪಂದು.
ಅಲ್ಲ ತಡೀರಿ.
ಹ್ಮ್.
ಆ
ಹಾ, ಈಗ ಇವ್ರಿಬ್ರಾಗ ನಿಮ್ಗೆ ಬಹಳ ಇಷ್ಟ ಯಾರು?
ಆ
ಈ ಎತ್ತಪ್ಪ ಜುಂಜಪ್ಪದಿರ್ದಾಗ
ಎತ್ತಪ್ಪಂದು ಎಷ್ಟು?
ಎತ್ತಪ್ಪ ಜುಂಜಪ್ಪ
ಯಾರಿಷ್ಟ ಇಬ್ರಾಗೆ?
ಹಾ,
ಇಬ್ಬರಾಗ ಯಾರು ಇಷ್ಟ ನಿನ್ಗೆ?
ಯಾವ್ದು ಅದು ಎತ್ತಪ್ಪ ಜುಂಜ ಸ್ವಲ್ಪ ಜುಂಜಪ್ಪನ ಸ್ವಲ್ಪ ಒಂದು ಇಪ್ಪತ್ತು ಮೂವತ್ತು ಬರ್ತದೆ.
ಹಾ.
ಯಾಕೆ ಚೇಳೂರು ಕಲ್ಕಂದ್ರೆ
ಅಲ್ಲ, ಆಡಲ್ಲ, ನಿಮ್ಗೆ ಯಾರು ಇಷ್ಟ ಸುಮ್ನೆ.
ಅಲ್ಲಲ್ಲ.
ನಿನ್ ನಿನ್ಗೆ ಯಾರು ಇಷ್ಟ?
ನನಗೆ ಜುಂಜಪ್ಪಂದು ಅವು ಎರಡು ಇಬ್ಬರು ಅವ್ರು ಜುಂಜಪ್ಪ ಬಿಟ್ಟುವಾಗ ಏನಪ್ಪ ಅಂದ್ರೆ ಒಳ್ಳೆ ಪೂಜೆಗೆ ಹೋಗಿರ್ತೈತೆ.
ಹಾ ಹಾ.
ಆ ಎತ್ತಪ್ಪ ಜುಂಜಪ್ಪ ಬುತ್ತಿ ಉಂಡುದು ತಾಗ ಬತ್ತಿದ ಬಾಳೆ ಸಿಗಿರಾವೋ,
ಅಬ್ಬ.
ಹಾ ಹೇಳಿ.
ಬತ್ತಿದ ಬಾಳೆ ಸಿಗಿರಾವೋ ಎತ್ತಪ್ಪ ಉಟ್ಟ ಮಕ್ಕಳಿಗೆ ನೆರಳಾತು.
ಹಾ
ಸುಮ್ಮನೆ ಬಿಟ್ಟು ಅಲ್ಲಿ ಒಳ್ಳೆ ಪೂಜೆ ಮಾಡಿರ್ತ ಬಾಡಿದ ಬಾಳೆ ಬಿದ್ದಿತ್ತಂತೆ, ಅದು ಸಿಗಿರ್ ಬಿಟ್ಟಂತೆ.
ಹಾ ಹಾ
ಅವಾಗ ಮಾರಣ್ಣ ಮೈಲಣ್ಣ ಬಾನ ಉಂಡುದು ತಾಗ ಬಾಡಿದ ಬಾಳ ಸಿಗಿರಾವೋ, ಬಾಡಿದ ಬಾಳೆ ಸಿಗಿರಾವೋ ಮೈಲಣ್ಣ ಆಡ ಮಕ್ಕಳಿಗೆ ನೆರಳಾಯ್ತು.
ಹಾ
ಇದರಲ್ಲಿ ಯಾರು ಸಣ್ಣವರು ಯಾರು ದೊಡ್ಡವರು ಯಾವ್ದು ಇಷ್ಟ ಅಂತಲ್ಲ,
ಹಾ,
ಹಾ
ಎಲ್ಲ ಪರಮಾತ್ಮ ಎಲ್ಲ ಒಬ್ಬನೇ
ಎಲ್ಲ ಇಷ್ಟ, ಇಬ್ರು
ಹಾ ಸ
ನೋಡಪ್ಪ.
ಇಷ್ಟ ನಿಮ್ಗೆ.
ಹಾ
ಅವ್ರು ದೊಡ್ಡವರು ಇವ್ರು ಸಣ್ಣವರು ಅಂತ ಹೇಳಕ್ ಬರಲ್ಲ
ಹಾ
ಹಾ ಕರೆಕ್ಟ್ ಆಯ್ತು ನೋಡು,
ನೋಡಪ್ಪ.
ಚೆನ್ನಾಗೈತೆ.
ಹ್ಮ್ ಹಂಗೆ
ಫೈನ್ ಆಯ್ತು, ಫೈನ್. ಹಾ ಹೇಳದು ನಂಗೆ ಹೇಳು, ಆ ಹಾಡು ಹೇಳು, ಹಂಗೆ ಹೇಳು, ಪೂರ್ತಿ
ಈ ವಾಡೆಗೆ ಬರ್ತದೆ.
ಹೌದಾ?
ಹೇಳು, ಪೂರ್ತಿ ಹೇಳು,
ಚೆನ್ನಾಗೈತೆ ಚೆನ್ನಾಗೈತೆ.
ಹಾಂ, ಪೂರ್ತಿ ಹೇಳ್ಬೇಕಾ?
ಪೂರ್ತಿ ಹೇಳೋದು. ಹಾ ಪೂರ್ತಿ ಹೇಳು.
ಅದ ಅದ ಹಾಂ ಹೇಳು, ಪೂರ್ತಿ ಹೇಳ್ಬೇಕಾ?
ಹಾ ಹಾ.
ಹ್ಮ್ ಉರುಕ್ಬೇಕಾ? ಉರಿಕ್ದಾಗ ಬಂದ್ಬಿಡ್ತಾ ಪಳ ಪಳ.
ಇಲ್ಲ ಅದೇ ಬಾ ಬಾಳೆ ಚಿಗುರಾವು.
ಹೌದು ಹೌದು.
ಬಾ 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 ಅದೇ ಅವ ಆಡೋ ಮಕ್ಕಳಿಗೆ ನೆರಳಾಯ್ತು.
ಆ
ನ್ಯಾರೆ ದೊಡ್ಡೋರ ಮಗನೇ ಕಲಿವೀರೋ, ದೊಡ್ಡ ಮಗುನೇ ಕಲಿಬೀರ ಜುಂಜಪ್ಪ ನಾವು ಗುಡ್ಡ ಕೊಂದಾವೆ ಕೆದರಾವೋ, ಕೆದರವನ್ನು ಹುಲ್ಲು ಮೇಯಕ್ಕೆ ಹೋದವು.
ಜುಂಜಪ್ಪ
ಹ್ಞೂ ಹಾಂ ಕೆದರಿದರೆ ಕೆದರಾಲೆ ಒಡೆ ಹುಲ್ಲು ಮೇಯಾಲೆ ಸಾಕೋ ಹಂಬಾಲೋ ಕರಿಯಾಲೋ, ಸಾಕಂಬ ಹಾಲಿಗೆ ಸರಮುತ್ತಿನ ಕಡ್ಗೋಲು ವಜ್ರೇ ಮಾನಿಗುದ ಇಡಿಯಗ್ಗೋ, ವಜ್ರೇನೆ ಮಾನಿಗುದ ಇಡಿಯಗ್ಗ ಹಿಡ್ಕಂಡೋ, ಭದ್ರೇನೆ ಸಿನ್ನಮ್ಮ ಕಡದು ಕಾಸಿದು ತುಪ್ಪ, ಒಬ್ಬನೇ ಜುಂಜಪ್ಪ ಸಲ್ಲಿಸವನು, ಒಬ್ಬನೇ ಜುಂಜಪ್ಪ ಸಲ್ಲಿಸೆ ಮೆಕ್ಕ ತುಪ್ಪ, ಮಾರ ಮೈಲಣ್ಣ ಸಲ್ಲಿಸವರು.
ಸುಮ್ಮನೆ ಹೇಳ್ತಾ ಹೋಗು. ಹ್ಮ್
ಸಂತೋಷವಾಗಿದ್ದಾಗ ಅವ್ರು ಚಿನ್ನಮ್ಮನ ಅಣ್ಣ ತಮ್ಮರು ಬಂದರು.
ಹ್ಮ್
ಅವು ಇವಾಗ ಸಂತೋಷವಾಗಿದ್ದಾಗ ಆವಾಗ ಅವಿನು ಗೂಡಿನಾಗೆ ದೇವರು ಮಾಡಿದೀವಿ, ಉತ್ಸಾಹದ ಪೂಜೆ ನಿಮ್ಮದಂತೆ ಚಿನ್ನಮ್ಮ, ಮಕ್ಕಳ ಮೂವರನ್ನ ಕಳಸಮ್ಮೋ ಅಂತ ಅವ್ರ ಮೈ ಬಂದ್ಬಿಟ್ರು.
ಆ ಆ ಹಾ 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 ಹಾ
ಅವ್ರ ತಾಯ್ತ ಅವ್ರ ತಂಗಿ ತಕ್ಕ ನಾವಿನ ಗೂಡಿನ ದೇವರು ಮಾಡಿದ್ವಿ
ಬ ಕಳ್ಸಮ್ಮ ನಿಮ್ ಮೂವರ್ನ ಮಕ್ಕಳನ್ನ ಅಂತ ಕೇಳಕ್ ಬಂದ್ರು.
ಅಂತ ಬಂದ್ರು.
ಹಾ
ಕರುವಿನ ಗೂಡಿನಾಗೆ ದೇವರು ಮಾಡಿದೀವಿ ಕೂಮಿಯ ಪೂಜೆ ನಿಮ್ಮದಂತೆ ಸಿನ್ನಮ್ಮ ಬಾಲರು ಮೂವರು ನಾ ಕಳುಸಮ್ಮೋ. ಅವು ಬಂದ್ರು ಮನೆಗೆ.
ಹಾ.
ಅಪ್ಪಯ್ಯ ನನ್ನ ಮಗನೇ, ಅಪ್ಪನೇ ನನ್ನ ಮಗನೇ, ಸ್ವಾಧಾರ ಮಾವುಗಳು ಅವಿನು ಗೂಡಿನಾಗೆ ದೇವರು ಮಾಡವ್ರಂತೆ ಕೂಮಿಯ ಪೂಜೆ ನಿಮ್ಮದಂತೆ ಜುಂಜಪ್ಪ ಹೋಗಿ ಬರಬೇಕು ಅರುಗಳಿಗೋ. ಅವ ಜುಂಜಪ್ಪ ಹಂಗೆ ಮೈ ಬೆಚ್ಚಗಾಯ್ತು.
ಅವ್ರಮ್ಮ ಹೇಳಿದ್ಲು ಹೋಗ್ ಬರಾಗಂತ.
ಹಾ, ಹೋಗಿ ಬರ.
ಹಾ
ಹೋಗುಂಡು ಬರುವಾಕೆ ಹಾಲು ಬಾನೆ ನಮ್ಮ ಆ ಓರಾಣಿ ಮದ್ದು ಉರಿ ಮದ್ದು ಮಾವುಗಳು ಮಾಡಿ ಮಡಿಗೆವ್ರೆ ಬೆರಗಿಲೆ.
ಹಾ
ಒಕ್ಕೊಂಡು ಬರುವಾಕೆ ತುಪ್ಪ ಬಾನೆ ನಮ್ಮ ಒತ್ತೋರಾಣೆ ಮದ್ದು ಉರಿ ಮದ್ದು ಕಂಬೇರೋ ಮಾಡಿ ಮಡಿಗೆವ್ರೆ ಬೆರಗಿಲೆ ಅಂದ.
ಹಾ ಹಾ.
ಅವಾಗ ಸಿನ್ನಮ್ಗೆ ಸಿಟ್ಟು ಬಂತು, ಸಿನ್ನಮ್ಗೆ ಸಿಟ್ಟು ಬಂತು ಅವಾಗ.
ಉತ್ತರಾಣಿ ಮದ್ದು ಮಾಡ್ಕೊಂಡು. ಹಾ.
ಸ್ವಾದುರು ಮಾವುಗಳಿಂದ ಸಾವಿರಾಳಿದಲ್ಲೋ ಕೇಡಾನೆ ಬುದ್ಧಿಗಳು ಕೈ ಬೀಡೋ ಜುಂಜಪ್ಪ ಹೋಗೊಂಡೋ ಬಾರೋ ಅರುಗಳಿಗೋ.
ಹ್ಮ್.
ಸಿಕ್ಕ ಮಾವುಗಳಿಂದ ಲಕ್ಕ ಸಾಳಿದಲ್ಲೋ ಕೆಟ್ಟಾನೆ ಬುದ್ಧಿಗಳು ಕೈ ಬೀಡೋ ಜುಂಜಪ್ಪ ಹೋಗೊಂಡೋ ಬಾರೋ ಬೆರಗಿಲೋ ಅಂತ ಹೇಳ್ತಾರೆ.
ಅಬ್ಬಾ. ಏ ಎತ್ಲ ಸಾಯ್ಬೇಕು ಅವನು,
ಎರಡು ಏಳು ದನ ಏಳು ಕರ ಕೊಟ್ಟಿದ್ದಕ್ಕೆ ಅಷ್ಟು ದನ ಬೆಳೆದವು ಅಂತ ಸಾವಿರಾರು ಆಳ್ದೆ ಅವ್ರು ನಾವು ತವ್ರ ಮನೆಯಿಂದ ಕೇಡು ಬುದ್ಧಿ ಹೋಗಿ ಉಂಡು ಬಾರಪ್ಪ ಅಂತ ಹೇಳ್ತಾರೆ.
ಎತ್ಲಕ್ ಸಾಯ್ಬೇಕು ಅವನು, ತಾಯಿ ಕಡೆಗ್ ಸಾಯ್ಬೇಕು. ಹಾ ಹಾ ಹಾ
ಅವಾಗ ತಿರ್ಗ ಜುಂಜಪ್ಪ ಹೇಳ್ತಾನೆ, ಹೋಗೊಂಡೋ ಬರುವಾಕೆ ಆಲೋ ಬಾನೆ ನಮ್ಮ ಆ ಓ ರಾಣಿ ಮದ್ದು ಉರಿ ಮದ್ದು ಮಾವುಗಳು ಮಾಡಿ ಮಡಿಗೆವ್ರೆ ಬೆರಗಿಲೆ ಅಂತ ತಿರ್ಗ ಉತ್ತರ ಹೇಳ್ತಾನೆ.
ಹಾ ಹಾ ಹಾ.
ಹಂಗೆ ಹೇಳ್ಬೇಕಾದ್ರೆ ಬಟ್ಟಣ್ಣನ್ನ ತಗೊಂಡೋಗಿ ಸೇಳೂರು ಕಲ್ಕಮ್ಮ ಕಂಬೇರು ತೆಗೆದು ಬರ್ತಾರೆ ಅಲ್ಲಿ ಅಂತ ಕಾವಲಿ ಬಿಟ್ಟಾಗ.
ಹ್ಮ್ ಹ್ಮ್
ಅವಾಗ ಅಲ್ಲಿ ಸೇಳೂರು ಕಂಬೋದು ಏಳೋ ಸುತ್ತಿನ ಕ್ವಾಟೆ ಗಾಳಿ ಬೀಸಿದರೆ ಗರುಡಂಬ, ಗಾಳಿನೇ ಬೀಸಿದರೆ ಗರುಡಂಬ ಪ್ಯಾಟಿಗೆ ನ್ಯಾಯಕ್ಕೋಗ್ಯವನೇ ಬಡುಮೈಲೋ ಹಿಡ್ಕೊಂಡು ಕಟ್ಟಾಕ್ಬಿಟ್ಟಿದ್ದಾರೆ ಅಲ್ಲಿ ಕಲ್ಕಂಬಕ್ಕೆ.
ಹ್ಮ್ ಹ್ಮ್
ಸೇಳೂರು ಕಂಬೋದು ಹತ್ತು ಸುತ್ತಿನ ಕ್ವಾಟೆ ಅಕ್ಕೇನೆ ಕಾರಿದುರೆ ಗರುಡಂಬ ಪ್ಯಾಟಿಗೆ ಜೂಜಿಗೋಗ್ಯವನೇ ಬಡು ಮೈಲೋ. ಜೂಜಿಗೋಗಿದ್ದಾನೆ ಅಲ್ಲಿಗೆ ಕಲ್ಕಂಬ ಬಿಗಿದವ್ರು. ಅವಾಗ ಹೋದ ಜುಂಜಪ್ಪ. ಅವಾಗ ಹೋಗಿ ಕಾಳು ಕಾವಿನಾಲು ಕರುದೈದೆ ಬಡು ಮೈಲ
ಹ್ಮ್
ಆ ಕಲ್ಲೋ ಕಂಬ ಅಡುವೇನೋ, ಆ ಕಲ್ಲೋ ಕಂಬ ಅಡುವೇನೋ ಬಡು ಮೈಲ ಅರ್ಧಬಾರೋ ಕಾಲ ಗಳಿಗ್ಯಾಗೆ ಅಂದ. ನಿನ್ನ ನಿಲ್ತಾ ಇದೆಯಲ್ಲ, ನಿನ್ನ ಕಾಳಾವಿ ನಾಲ್ಕು ಕರ್ದೋತಿದ್ದೆ ಮುಷ್ಟಿ ಎಲ್ಲೈತೆ ಅಂತ ಜುಂಜಪ್ಪ ಬೈದ ಭಟ್ಟಣ್ಣ.
ಹಾ. ಹ್ಮ್.
ಕಾಳೋ ಕಾವಿ ನಾಲೋ ಕರುದೈದೆ ಬಡು ಮೈಲ, ಆ ಕಲ್ಲೋ ಕಂಬ ಅಡುವೇನೋ, ಆ ಕಲ್ಲೋ ಕಂಬ ಅಡುವೇನೋ ಬಡು ಮೈಲ, ಅರ್ಧಬಾರು ಮುರ್ದುಬಾರೋ ಕಾಲ ಗಳಿಗ್ಯಾಗೆ. ಸುಕ್ಕೆ ಕಾವೇ ನಾಲೋ ಕರುದೈದೆ ಬಡು ಮೈಲ, ಕಬ್ಬುಣದ ಸರಪೋಣೆ ಅಡುವೇನೋ, ಕಬ್ಬುಣದ ಸರಪೋಣೆ ಅಡುವೇನೋ ಬಡು ಮೈಲ, ಅರ್ಧಬಾರೋ ಕಾಲ ಗಳಿಗ್ಯಾಗೆ. ಕಾಲೇಲಿ ಕರಿಸಲ್ವ ಬಾಲೇಲಿ ಬಲವಂತ, ಕಂಬೇಲಿ ಗಂಭೀರ, ಮೂಗೇಲಿ ಮುಕ್ಕಣ್ಣ, ನಾಲಿಗೆಲಿ ನಾಗೇಂದ್ರ, ರನ್ನದ ಅಣಿಕಟ್ಟು ಚಿನ್ನದ ಮುಗುದ ಹಣ, ಕಲ್ಲು ಕಂಬ ಮುರಿದು ಕಬ್ಬಿಣದ ಸರ ಹರಿದು ಎದ್ದಂತ ಕೋಟೆ ತೊರೆ ಮುರಿದು ಬಡು ಮೈಲ ಗೆದ್ದು ಬಾರಪ್ಪ ಸೇಳೂರು.
ವೆರಿ ಗುಡ್.
ಸೀರೆ ಓ ಗೆದ್ದ ಚಿನ್ನ ದುಂಗುರು ಗೆದ್ದ, ಮಾತೇಲಿ ಗೆದ್ದ ಮಲೆನಾಡು, ಮಾತೆ ಏಲೆ ಗೆದ್ದ ಮಲೆನಾಡೋ ಜುಂಜಪ್ಪ, ನ್ಯಾಯದಲ್ಲಿ ಗೆದ್ದ ಸೇಳೂರು. ಕಂಚಿನ ಕೋಟೆ ಮ್ಯಾಲೆ ಪುಳಗಾವ ಕೋನ್ಯಾರೆ, ಸಂಪನ್ನ ಕಾಣಮ್ಮ ನಿನು ಮಗ ಜುಂಜಪ್ಪ, ಇಂಪಾದ ಸುಗಲೆ ಒಡೆದವನು. ನಡಿ ತಪ್ಪೋ ನುಡಿ ತಪ್ಪೋ ನುಡಿಯ ನಾಲಿಗೆ ತಪ್ಪೋ, ಸರೋವಂತರು ತಪ್ಪೋ ಗನುಗುರುವೇ ಜುಂಜಪ್ಪ, ತಪ್ಪೇದ ಪದವೇ ನೀನೊಪ್ಪಿಕೊಳ್ಳೋ.
ಹ್ಮ್.
ನೋಡು.
ಹ್ಮ್ ಹ್ಮ್ ಹ್ಮ್. ಚೆನ್ನಾಗೈತಿ ಇದು, ಬಹಳ ಚೆನ್ನಾಗಿ.
ತಿಪ್ಪೆ.